Hosadenu Guru YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಾಗರಾಜು ವಿ ಸರಗೂರು. ಕೃಷಿ ದೇಶದ ಬೆನ್ನೆಲುಬು, ರೈತ ದೇಶದ ಅನ್ನದಾತ. ಅನ್ನದಾತನಿಗೆ ಹೆಗಲು ಕೊಡೋದೇ ಈ ಹೈನುಗಾರಿಕೆ. ಹೈನುಗಾರಿಕೆ ಮತ್ತು ಕೃಷಿ ಒಂದು ನಾಣ್ಯದ ಎರಡು ಮುಖಗಳಿದ್ದಾಗೆ. ನಾವೀಗ ನೋಡ್ತಿರೋ ದೃಶ್ಯ ಕೃಷಿ ಮೇಳ ಮತ್ತು ಹೈನುಗಾರಿಕೆ. ಇತ್ತೀಚೆಗೆ ಮೈಸೂರು ಜಿಲ್ಲೆ ಸರಗೂರು ಪಟ್ಟಣದಲ್ಲಿ ಸ್ವಾಮಿ ವಿವೇಕಾನಂದ ಯೂತ್ ಮೂಮೆಂಟ್ ಹಾಗೂ ಇತರ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಈ ಒಂದು ಮೇಳ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಾವು ಈಗ ಈ ಒಂದು ಕೃಷಿ ಮೇಳ ಮತ್ತು ಹೈನುಗಾರಿಕೆಯ ಬಗ್ಗೆ ಇನ್ನೊಂದಷ್ಟು ಹೊಸ ವಿಷಯಗಳನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ Hosadenu Guru YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಈಗಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಕಾಣ್ಬೋದು. ಸಾವಯವ ಕೃಷಿಯಲ್ಲಿ ಇದರ ಮಹತ್ವ ತುಂಬ ಉಪಯೋಗ. ಹಾಗೆ ಗೋಮೂತ್ರನೂ ಸಹ ಸಾವಯವ ಕೃಷಿಯ ಒಂದು ಪ್ರಮುಖ ಭಾಗಗಳಲ್ಲಿ.
ಇದು ರಾಯಚೂರು ಜಿಲ್ಲಾ ಮಾನ್ವಿ ತಾಲೂಕ ಗ್ರಾಮ ನಸಲಾಪುರ. ಸರ್ ತಮ್ಮ ಹೆಸರೇನು? ವಿನಾಯಕ್ ಸಾರು, ಸುರೇಶ್ ಸರ್ ಅವರು, ಇನ್ನು ಭೀಮಣ್ಣ ಸರ್, ಇವರೆಲ್ಲ ನಮಗೆ ಫೋನ್ ಮುಖಾಂತರ, ಈರಣ್ಣ ಸರ್ ಫೋನ್ ಮುಖಾಂತರ ಕರೆದು ನಮಗೆ ರಾಯಚೂರು ಜಿಲ್ಲೆಯಲ್ಲಿ ನಮಗೆ ಆ ತರಬೇತಿ ಕೊಟ್ಟು ಎಲ್ಲ ರೀತಿಯಿಂದ ತಿಳುವಳಿಕೇರಿ ಹೇಳಿಕಾಸಿ ಮತ್ತೆ ಹೋದ ದಿನ ಮತ್ತೆ ಇಲ್ಲಿ ಕರೆಸಿದ್ರು. ಈ ವರ್ಷ ನಮಗೆ ಭಾಳಷ್ಟು ಭಾಳಷ್ಟು ಎಲ್ಪ್ ಮಾಡಕತ್ತಾರ. ಯಾರು ಅಂದರೆ ನಮ್ಮ ಸ್ವಾಮಿ ವಿವೇಕಾನಂದ ಟ್ರಸ್ಟ್ನವರು. ಮುಂದಿನ ದಿನಮಾನಗಳಲ್ಲಿ ದಾರಿ ದೀಪ ಆಗೋದ್ರಲ್ಲಿ ಏನು ವ್ಯತ್ಯಾಸ ಇಲ್ಲ ಎಂದು ನಾನು ಭಾವಿಸ್ತಿದ್ದೇನೆ. ಮತ್ತೆ ಮತ್ತೆ ಒತ್ತಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ನಾವು ಹಳ್ಳಿಯಲ್ಲಿ ಬೆಳೆದಿರುವಂಥವ್ರು, ಪುಟ್ಟ ಗ್ರಾಮ ನಸಲಾಪುರ ಅಂತೇಳಿ, ಅಲ್ಲಿಂದ ನಮ್ಮನ್ನು ಇವರು ನಮ್ಮ ಸ್ವಾಮಿ ವಿವೇಕಾನಂದ ಟ್ರಸ್ಟ್ನವರು ಕರೆದು ಹೊರಗಡೆ ಹಿಂಗೈತೆ ಹಿಂಗಿಲ್ಲ ಬರ್ರಿ ಹನುಮಂತವ್ರೆ ಅಂತ ಕರೆದು ನಮ್ಮನ್ನು ಈ ಥರ ಇಲ್ಲಿ ಬರೋಕ್ಕೆ ಕಾರಣ ಸ್ವಾಮಿ ವಿವೇಕಾನಂದ ಟ್ರಸ್ಟ್ನವರು. ಅವರಿಗೆ ಮತ್ತೆ ಮತ್ತೊಮ್ಮೆ ನಾನು ಹೃತ್ಪೂರ್ವಕವಾಗಿ ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ಮತ್ತೆ ಮತ್ತೆ.
ನನ್ನ ಹೆಸರು ಮಂಜುನಾಥ್ ಅಂತ ಹೇಳ್ಬಿಟ್ಟು ಸಿಸ್ಟಮ್ ಬಯೋದಿಂದ ಬಂದಿದ್ದೀನಿ. ನಾನೇನಂದರೆ ಸಿಸ್ಟಮ್ ಬಯೋದಿಂದ ಬಯೋಗ್ಯಾಸ್ ಪ್ರೊಡ್ಯೂಸ್ ಮಾಡ್ತೀವಿ ನಾವು. ಬಯೋಗ್ಯಾಸ್ ಬಗ್ಗೆ ಸ್ಪೇರ್ಸ್ ಬಗ್ಗೆ ಹೇಳ್ಕೊಡ್ತೀನಿ ನಾನೀಗ. ಈ ಕಡೆ ನಾವೇನಿದ್ರು ಮನೆಗೆ ಒಂದು 4ರಿಂದ 5 ಹಸು ಸೆಗಣಿ ಹಸು ಇರಬೇಕು. ದಿನಕ್ಕೆ 40ರಿಂದ 50 ಕೆಜಿ ಸೆಗಣಿ ಬೇಕಾಗುತ್ತದೆ.
ಫಸ್ಟು ಸೆಗಣಿ ಟಬ್ಬದಲ್ಲಿ ಸೆಗಣಿ ಹಾಕಿ ಕಲಸಿ ಈ ಪೈಪ್ ಮುಖಾಂತರ ಒಳಗಡೆ ಹೋಗುತ್ತೆ. ಮತ್ತು ಒಳಗಡೆ ಹೋಗಿರೋ ಸೆಗಣಿ 21 ದಿನ ಆದಮೇಲೆ ಗ್ಯಾಸ್ ಉತ್ಪತ್ತಿ ಆಗುತ್ತೆ. ಗ್ಯಾಸ್ ಉತ್ಪತ್ತಿ ಆಗಿದ್ದ ಗ್ಯಾಸು ಈ ಪೈಪಿಂದ ಸ್ಟವ್ಗೆ ಕನೆಕ್ಷನ್ ಕೊಡ್ತೀವಿ. ಮತ್ತು 21 ದಿನ ಆದಮೇಲೆ ಸ್ಲರಿ ಆಚೆಗೆ ಬರುತ್ತೆ. ಅದು ನೀವು ಯೂರಿಯಾಗಿಂತ ಪವರ್ ಜಾಸ್ತಿ ಇರುತ್ತೆ. ಯೂರಿಯಾ ಬದಲು ಈ ಸ್ಲರಿನೇ ಯೂಸ್ ಮಾಡ್ಕೊಬೋದು. ಬರೋ ಸ್ಲರಿಗೆ 1:2% ನೀರು ಮಿಕ್ಸ್ ಮಾಡಿಕೊಂಡು ನೀವು ಇದನ್ನೇ ವ್ಯವಸಾಯಕ್ಕೆ ಯೂಸ್ ಮಾಡ್ಕೊಬೋದು. ಯಾವ ಥರ ಅಂದರೆ ಯೂರಿಯಾ ಬದಲು ಇದನ್ನೇ ಯೂಸ್ ಮಾಡ್ಕೊಬೋದು. ಈ ಡೈಜೆಸ್ಟರ್ ಬಂದುಬಿಟ್ಟು ನಿಮಗೆ 10 ವರ್ಷ ಗ್ಯಾರಂಟಿ, 10 ವರ್ಷ ವ್ಯಾರಂಟಿ ಇರುತ್ತೆ. ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಏನಾದರೂ ಪ್ರಾಬ್ಲಮ್ ಆಯ್ತಂದರೆ ಫುಲ್ ಡೈಜೆಸ್ಟರ್ ಚೇಂಜ್ ಮಾಡ್ತೀವಿ. ನಿಮ್ಮ ಕಡೆಯಿಂದ ಏನಾದರೂ ಡ್ಯಾಮೇಜ್ ಆಯಿತು ಅಂದರೆ ಅದಕ್ಕೆ ಸರ್ವಿಸ್ ಚಾರ್ಜಸ್ ಇರುತ್ತೆ. ಚಿಕ್ಕದಾಗಿ ಏನಾದರೂ ಪಂಚರ್ ಆಯ್ತು ಅಂದರೆ ನಾವೇ ಹಾಕ್ಕೊಬೋದು ಪಂಚರ್. ಇದು ನಿಮ್ಗೆ 25 ಇಯರ್ಸ್ ಲೈಫ್ ಬರುತ್ತೆ ನಿಮಗೆ. ಇದು 10 ವರ್ಷ ಗ್ಯಾರಂಟಿ, 10 ವರ್ಷ ವ್ಯಾರಂಟಿ, 25 ವರ್ಷ ಲೈಫ್ ಬರುತ್ತೆ ನಿಮಗೆ.